ವರ್ಷ ಆದ್ರೂ ಕೂಡ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಿಂದ ನಾವು ಇದನ್ನ ಆಚರಣೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಹಾಗಾಗಿ ಇದು ಹದಿನೈದನೇ ರಾಷ್ಟ್ರೀಯ ದಿನಾಚರಣೆ ಆಯ್ತು. ಏನ್ ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಎಲೆಕ್ಷನ್ ಕಮಿಷನ್ನ ಸ್ಥಾಪನೆ ಮತ್ತು ಅದರ ಆ, ಲಕ್ಷಣಗಳು ಮತ್ತೆ ಅದರ ಉದ್ದೇಶ, ಅದರ ಕರ್ತವ್ಯಗಳ ಬಗ್ಗೆ ಸೂಚಿಸೋದೇ ಇದು. ಜೊತೆಗೆ ಪ್ರತಿ ವರ್ಷನೂ ಕೂಡ ಯಂಗ್ ವೋಟರ್ಸ್ ಅಂತ ಇರ್ತಾರೆ. ಏನ್ ಯಂಗ್ ವೋಟರ್ಸ್ ಅಂದ್ರೆ, ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷ ಇರ್ತಕ್ಕಂಥವ್ರನ್ನ ಮೊದಲಿಗೆ ಬರ್ತಕ್ಕಂಥ ವೋಟರ್ಸ್ನ ಯಂಗ್ ವೋಟರ್ಸ್ ಅಂತ ನಾವು ಕರಿತೀವಿ. ಹದಿನೇಳು ವರ್ಷ ತುಂಬಿದವ್ರಿಗೆ ಎಲ್ಲರಿಗೂ ಕೂಡ ನೀವು ಎನ್ರೋಲ್ಮೆಂಟ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ. ಹದಿನೆಂಟು ವರ್ಷ ಆದ್ಮೇಲೆ ತಾವು ಮತದಾನ ಮಾಡಬಹುದು. ಹಾಗಾದ್ರೆ ಎಲೆಕ್ಷನ್ ಕಮಿಷನ್ ನ ಕರ್ತವ್ಯಗಳು ಏನಪ್ಪಾ ಅಂದ್ರೆ, ಮೊದಲಿಗೆ ನಿಮ್ಮ ಎನ್ರೋಲ್ಮೆಂಟ್ ಇಂದ ಶುರು ಆಗುತ್ತೆ. ಏನು, ಹದಿನೆಂಟು ವರ್ಷ ಆಗಿರೋ ಮಕ್ಕಳನ್ನ ಸೇರಿಸ್ಕೊಳ್ಳೋದು, ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಯುವಕರನ್ನ ಯುವತಿಯರನ್ನ ಮತದಾನದ ಪಟ್ಟಿಯಲ್ಲಿ ಸೇರಿಸ್ತೀರಿ ನಾವು. ಅಲ್ಲಿಂದ ಶುರು ಆಗುತ್ತೆ ಎಲೆಕ್ಷನ್ ಕಮಿಷನ್ ಕೆಲಸ. ಡಿಲಿಷನ್ ಮಾಡ್ತೀರಿ, ಅಡಿಷನ್ ಮಾಡ್ತೀರಿ, ಟ್ರಾನ್ಸ್ಫರ್ ಮಾಡ್ಕೊಡ್ತೀರಿ. ಇದು ನಮ್ಮ ವೋಟರ್ ಎನ್ರೋಲ್ಮೆಂಟ್ ನ ಕರ್ತವ್ಯ. ತದನಂತರ ಏನ್ ಮಾಡ್ತೀರಿ, ಜುರಿಸ್ಡಿಕೇಶನ್ ಮಾಡ್ತೀರಿ. ಕಾನ್ಸ್ಟಿಟ್ಯೂನ್ಸಿಗಳನ್ನ ಐಡೆಂಟಿಫೈ ಮಾಡುತ್ತೆ election commission. M L A constituency ಯಾವುದು, ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಯಾವುದು, ಯಾವ ಕಾನ್ಸ್ಟಿಟ್ಯೂನ್ಸಿಲಿ ಎಷ್ಟು ಹಳ್ಳಿಗಳು ಬರ್ತವೆ, ಎಷ್ಟು ಜನಸಂಖ್ಯೆ ಬರ್ಬೇಕು ಅನ್ನೋದನ್ನ ನಿಗದಿ ಮಾಡೋದು ಕೂಡ ಎಲೆಕ್ಷನ್ ಕಮಿಷನ್. ತದನಂತರ ಯಾವತ್ತು ಮತದಾನ ಮಾಡಬೇಕು, ಮತದಾನ ಯಾವತ್ತು ಮಾಡಬೇಕು, ಯಾವ ದಿನ ಮಾಡಬೇಕು, ಅದರದ ಕಟ್ಟುಪಾಡುಗಳನ್ನ ನಿಯಮಾವಳಿಗಳನ್ನ ನಿಗದಿಪಡಿಸುವುದು ಕೂಡ ಎಲೆಕ್ಷನ್ ಕಮಿಷನ್. ಹಾಗಾದ್ರೆ ಎಲೆಕ್ಷನ್ ಕಮಿಷನ್ ಯಾವ್ಯಾವುದಕ್ಕೆ ಓಟು ಎಲೆಕ್ಷನ್ ಕಂಡಕ್ಟ್ ಮಾಡುತ್ತಪ್ಪ ಅಂದ್ರೆ, ಲೋಕಸಭೆಗೆ, ರಾಜ್ಯಸಭೆಗೆ, ಅಸೆಂಬ್ಲಿಗೆ, ಎಂ ಎಲ್ ಎಸ್, ಎಂ ಪಿಸ್ಗೆ, ತದನಂತರ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ಗೆ ಎಲೆಕ್ಷನ್ ಕಂಡಕ್ಟ್ ಮಾಡುತ್ತೆ. ಇವೆಲ್ಲದೂ ಕೂಡ ಎಲೆಕ್ಷನ್ ಕಂಡಕ್ಟ್ ಮಾಡೋದು ಎಲೆಕ್ಷನ್ ಕಮಿಷನ್. ಹಾಗಾದ್ರೆ ನಮ್ಮ ದೇಶದಲ್ಲಿ ಎಷ್ಟು ಜನ ವೋಟರ್ಸ್ ಇದ್ದಾರೆ ಅಂತ ನೋಡೋದಾದ್ರೆ ಸರಿಸುಮಾರು ನೂರು ಕೋಟಿಗೂ ಹತ್ತತ್ರ ಬಂದಿದೆ. ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಕೋಟಿ ಜನ ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ಕೋಟಿ ಜನ ಯೂತ್ ಇದ್ದಾರೆ. ಅಂದ್ರೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ, ಸೊ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷ ಇರುವಂತಹ ಸ್ಟೂಡೆಂಟ್ಸು ಮತ್ತೆ ಕಾಲೇಜು ಯುವಕರು ಯುವತಿಯರಿದ್ದಾರೆ. ಅದಕ್ಕೆ ನಮ್ಮ ದೇಶನ ಯುವ ಯುವ ದೇಶ ಅಂತ, ಯಂಗ್ ನೇಷನ್ ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಜನಸಂಖ್ಯೆ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇದೆ. ಆ ಯೂತೇ ಹೀಗೆ ಮೌನವಾಗಿದ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಯೂತ್ ಹೋರಾಟದ ಮನೋಭಾವ ಬೆಳೆಸ್ಕೊಬೇಕು, ಅರ್ಥೈಸ್ಕೊಬೇಕು. ನಾವೆಲ್ಲಾನು ಕೂಡ ಮುಂದಿನ ನಿಮ್ಮ ನೀವೆಲ್ಲರೂ ಕೂಡ, ನಾವು ಅನ್ನೋದಕ್ಕಿಂತ ಈ ನೀವು ನೀವೆಲ್ಲರೂ ಕೂಡ ಮುಂದಿನ ದೇಶದ ಬುನಾದಿಗಳು, ನಮ್ಮ ಸಂಪತ್ತುಗಳು. ನೀವೆಲ್ಲರೂ ನಿಮ್ಮಲ್ಲಿ ಆ ಒಂದು ಭಾವನೆ ಹುಟ್ಟಬೇಕು. ಏನು ಈ ದಿನದ ಮೂಲ ಉದ್ದೇಶ, ಹೊಸ ಓಟು ಓಟ್ ಹಾಕ್ತಾ ಇರೋರಿಗೆ ನಾವು welcome ಮಾಡೋದು. ಯಾವ ರೀತಿ ಅವ್ರನ್ನ ಕೂಡ ನಮ್ಮ ವೋಟರ್ ಲಿಸ್ಟ್ ನಲ್ಲಿ ಸೇರಿಸ್ಕೊಂಡು ಅವರು ಕೂಡ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ಪಾತ್ರ ಆಗ್ಬೇಕು, ಅವ್ರದ್ದು ಒಂದು ಕರ್ತವ್ಯ. ನೀವು ಏನು ವೋಟ್ ಮಾಡೋದು ನಿಮ್ಮ ಹಕ್ಕು, ಜೊತೆಗೆ ನಿಮ್ಮ ಕರ್ತವ್ಯನೂ ಕೂಡ. ಪ್ರತಿಯೊಬ್ಬರು ಕೂಡ ವೋಟ್ ಮಾಡಿ ತಮ್ಮ ತಮ್ಮ ನಾಯಕರನ್ನ ನೀವೇ ಸೆಲೆಕ್ಟ್ ಮಾಡ್ಬೇಕು. ತಮ್ಮ ತಂದೆ ತಾಯಿಗಳು ನಿಮ್ಮ ಮನೆಗಳಲ್ಲಿ ಹಿರಿಯರು ಏನಾದ್ರೂ ಅಪ್ಪಿ ತಪ್ಪಿ ಯಾವುದೇ ಆಮಿಷಗಳು ಒಳಗಾಗ್ತಾ ಇದಾರೆ ಅಂದಾಗ ನೀವ್ ಹೇಳ್ಬೇಕು, ಇಲ್ಲ ನಮ್ಮ ಓಟ್ನ ನಾವು ಮಾರ್ಕೊಂಬಾರ್ದು, ನಮ್ಮ ಓಟು ತುಂಬಾ ಅಮೂಲ್ಯ, ಅದು ನಮ್ಮ ಹಕ್ಕು. ನಾವು ಸ್ವಲ್ಪ ಕೆಲವು ಕೆನ್ ಸಣ್ಣ ಸಣ್ಣ ಕಾರಣಗಳಿಗೆ ನಮ್ಮ ಓಟ್ನ ಮಾರ್ಕೊಂಡ್ರೆ ಐದು ವರ್ಷ ನಿಮ್ಗೆ ನೀವು ಯಾರಿಂದ ಆಳ್ವಿಕೆಗೆ ಒಳಗಾಗ್ತಾ ಇದ್ದೀರೋ ಆ ವ್ಯಕ್ತಿ ನಿಮ್ಗೆ ನಿಮ್ಗಿಂತ ಕೆಳಗಡೆ ಇರೋರಾಗ್ತಾರೆ, ಇಲ್ಲ ನಿಮ್ಗಿಂತ ವ್ಯಕ್ತಿತ್ವದಲ್ಲಿ ನಡವಳಿಕೆಗಳಲ್ಲಿ ನಿಮ್ಮನ್ನ ನಾಯಕತ್ವ ಮಾಡುವಂತ ಗುಣಗಳಿರೋರು ನೀವು ಚೂಸ್ ಮಾಡ್ಬೇಕು. ಹಾಗಾಗಿ ಎಲ್ಲರೂ ಕೂಡ ವೋಟ್ ಮಾಡಬೇಕು. ವೋಟ್ ಮಾಡೋ ಹೊಸ ಯುವ ಪೀಳಿಗೆಗೆ ನಾನು welcome ಮಾಡ್ತಾ, ತಾವೆಲ್ಲರೂ ಕೂಡ ಮತದಾನವು ನಮ್ಮ ಹಕ್ಕು ಮತ್ತು ಕರ್ತವ್ಯ ಅಂತ ಮರಿಬಾರ್ದು. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಶುಭಾಶಯಗಳು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.